ಬಣ್ಣಿಸಿ ಗೋಪಿತ ಹರಸಿದಳು. ಎಣ್ಣೆಯ ನೋತುತ ಯದುಕುಲ ತಿಲಕಗೆ ಬಣ್ಣಿಸಿ ಗೋಪಿತ ಹರಸಿದಳು. ಆಯುಷ್ಯವಂತನಾಗೋ ಅತಿ ಬಲ್ಲಿದನಾಗೋ ಮಾಯಾವಿ ಕಳ್ಳರ ಮರ್ದನನಾಗೋ ರಾಯರ ಪಾಲಿಸೋ ರಕ್ಕಸರ ಸೋಲಿಸೋ ವಾಯುಸೂತನಿಗೆ ನೀ ಒಡೆಯನಾಗೇನು ತಲೆ ಬಣ್ಣಿಸಿ ಗೋಪಿತ ಹರಸಿದಳು. ಆನಂದ ನೀನಾಗೋ ಅಚ್ಯುತನಾಗೋ ಆ ರುಕ್ಮಿಣಿಗೆ ನೀನರಸನಾಗೋ ದಾನವಾಂತಕನಾಗೋ ದಯಮಯನಾಗೋ ದ್ವಾರಾವತಿಗೆ ನೀ ದೊರೆಯಾಗೇನು ತಲೆ ಬಣ್ಣಿಸಿ ಗೋಪಿತ ಹರಸಿದಳು. ಶ್ರೀನಿವಾಸನಾಗೋ ಶ್ರೀನಿಧಿ ನೀನಾಗೋ ಜ್ಞಾನಿ ಪುರಂದರ ವಿಠಲನಾಗೇನು ತಲೆ ಬಣ್ಣಿಸಿ ಗೋಪಿತ ಹರಸಿದಳು. ಎಣ್ಣೆಯ ನೋತುತ ಯದುಕುಲ ತಿಲಕಗೆ ಬಣ್ಣಿಸಿ ಗೋಪಿತ ಹರಸಿದಳು.